ಉಪಮುಖ್ಯಮಂತ್ರಿಗಳಾದಂತಹ DK Shivakumar Siddaramaiah ಸಾಹೇಬರು ಮತ್ತು ಹೆಚ್ಚಿನದಾಗಿ ನಮ್ಮ ಸಿರಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ TB Jayachandra ಸಾಹೇಬರವರು ನಮ್ಮ ಕಾಡುಗೊಲ್ಲರಿಗೆ, ಅದು ನಮ್ಮ ಆರೋಗ್ಯರೇ ಮಹೇಶನನ್ನು ಆಯ್ಕೆ ಮಾಡಿದ್ದಕ್ಕೆ ಇಡೀ ನಮ್ಮ ಸಮಸ್ತ ಕರ್ನಾಟಕ ಮತ್ತು ನಮ್ಮ ತಾಲ್ಲೂಕಿನ ಕಾಡುಗೊಲ್ಲರ ಪರವಾಗಿ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸ್ತೇನೆ. ಹಾಗಾಗಿ ಬರಗೂರಿನಲ್ಲಿ ನಮ್ಮ ಹೋಬಳಿ ಮಠದ ಹುಲಿಕುಂಟೆ ಹೋಬಳಿ ಮಠದಿಂದ ಆರೆಗೆರೆ ಮಹೇಶ್ರವರಿಗೆ ಒಂದು ಸನ್ಮಾನ ಪ್ರೋಗ್ರಾಮನ್ನು ನಾವೊಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಹಾಗಾಗಿ ಇಡೀ ನಮ್ಮ ಹುಲಿಕುಂಟೆ ಹೋಬಳಿ ವ್ಯಾಪ್ತಿಯ ಎಲ್ಲ ಪಂಚಾಯಿತಿಯ ಪ್ರಮುಖರು ಮತ್ತು ನಮ್ಮ ಬಂಧುಗಳು ನಾವಿಲ್ಲಿ ಸೇರಿದ್ದೀವಿ. ಪೂರ್ವಭಾವಿ ಸಭೆ ಮಾಡ್ತಾ ಆಗು ಹೋಗುಗಳನ್ನು ಎಲ್ಲ ಮಾತಾಡಿದ್ದೀವಿ. 27, 9ನೇ ತಾರೀಕು 29ಕ್ಕೆ ಸಮಸ್ತ ಹುಲಿಕುಂಟೆ ಹೋಬಳಿಯ ಎಲ್ಲ ಗ್ರಾಮ ಪಂಚಾಯಿತಿಯ ಸೇರಿದ ನಮ್ಮ ಕಾಡುಗೊಲ್ಲ ಬಂಧುಗಳು ಮತ್ತು ತಾಲ್ಲೂಕಿನ ಕಾಡುಗೊಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ರಿ ಅಂತ ನಾನು ಈ ಪೂರ್ವಭಾವಿ ಸಭೆಯಲ್ಲಿ ಎರಡು ಮಾತಾಡೋಕ್ಕೆ ಇಚ್ಛೆ ಪಡ್ತೀನಿ.
ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆರೆಗೆರೆ ಮಹೇಶಣ್ಣನವರಿಗೆ ನಮ್ಮ ಎಲ್ಲ ಹುಲಿಕುಂಟೆ ಹೋಬಳಿಯ ಸಮಸ್ತ ಕಾಡುಗೊಲ್ಲ ಸಮುದಾಯದ ವತಿಯಿಂದ ದಿನಾಂಕ 29/10/2025ರಂದು ಬರಗೂರು ಗ್ರಾಮದಲ್ಲಿ ಬೃಹತ್ತಾಗಿ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿರ್ತೇವೆ. ಹಾಗಾಗಿ ತಾವು ದಯಮಾಡಿ ಎಲ್ಲ ನಮ್ಮ ಹುಲಿಕುಂಟೆ ಹೋಬಳಿಯ ಎಲ್ಲ ಸಮುದಾಯದ ಮುಖಂಡರುಗಳು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.